ಸರ್, ಒಂದು ನಿಮಿಷ.
ಎಂತ ಸರ್ವಿಸ್ ಮಾಡ್ತಾ ಇದೆ! ಒಂದೇ ಒಂದು ಕಂಪ್ಲೇಂಟ್ ಬಂದಿಲ್ಲ ಇದುವರೆಗೂ. ಸರ್, ಈಗ ಸುದ್ದಿ ಆಗ್ಬಿಡ್ತದೆ. ಇದು ಕೆಳಗಡೆ ಕ್ಲಿನಿಕ್ ಸರ್, ಆಮೇಲೆ
4 ಇಯರ್ಸ್ ಇಂದ ಐತೆ ಸರ್.
ಸರ್, ಸ್ವಲ್ಪ ಹಿಂದೆ.
ಹಿಂಗೆ ಒಂಚೂರು. ಅಣ್ಣ, ಸ್ವಲ್ಪ ಈ ಕಡೆ.
Thank you sir.
ಈಗ ನಿಮ್ ಕಂಪ್ನಿ ಸಾಫ್ಟ್ವೇರ್ ಲೈನಾ, ಮ್ಯಾನೇಜ್ಮೆಂಟಾ? ಬರ್ರಿ ನಿಖಿಲ್ ನಮ್ಮ ಅಣ್ಣ, ಈ ಕಡೆ ಬನ್ನಿ.
Thank you, thank you sir, thank you so much. Thank you. ಆಯ್ತು.
So ನಮಸ್ಕಾರ ಎಲ್ಲರಿಗೂ. ವಿನಾಯಕ ಆರ್ಥೋ ಅಂಡ್ ಡಯಾಬಿಟಿಸ್ ಕೇರ್ ಸೆಂಟರ್ಗೆ ಸುಸ್ವಾಗತ. ಫೆಸಿಲಿಟೀಸ್ ಹೇಳ್ದಂಗೆ ನಮ್ಮ ಡಾಕ್ಟರ್ ನಯನಾ ಅವರು ಫಿಸಿಷಿಯನ್ ಡಯಾಬಿಟಾಲಜಿಸ್ಟ್. ಅದ್ರ ಜೊತೆಗೆ ನಾನು ಇದ್ದೀನಿ ಆರ್ಥೋಪೆಡಿಕ್ ಸರ್ಜನ್. ಸೊ ಫೆಲೋಶಿಪ್ ಮಾಡಿದ್ದೀನಿ arthroscopy and even arthroplasty, that is joint ರಿಪ್ಲೇಸ್ಮೆಂಟ್ಗೆ. So ಏನಾಗುತ್ತೆ ಅಂತಂದ್ರೆ, ನಾವು we are doing a combined center ತರ. ಏನಾಗುತ್ತೆ, everything is under one roof as of now. X-ray system ಇದೆ. We have advanced DR system, so ಗೆ ಜಾಸ್ತಿ ವೇಟ್ ಮಾಡೋ ಅವಶ್ಯಕತೆ ಬರಲ್ಲ ಎಕ್ಸ್ರೇಗೆ. So even the quality of X-rays is much better. We have a physiotherapy associated, physiotherapy ಜೊತೆಗಿರುತ್ತೆ. ಆಮೇಲೆ ನಿಮಗೆ ಆಲ್ ಆರ್ಥೋಪೆಡಿಕ್ ರಿಲೇಟೆಡ್, ಅಂದ್ರೆ ಮೂಳೆ ರಿಲೇಟೆಡ್ ಪ್ರಾಬ್ಲಮ್ಸ್, ಕೀಲು ಜಾಯಿಂಟ್ ಪ್ರಾಬ್ಲಮ್ಸ್ ಎಲ್ಲಾನು ಒಂದ್ ಕಡೆ ಸಿಗುತ್ತೆ ಸೊಲ್ಯೂಷನ್. ಕನ್ವೀನಿಯಂಟ್ ಆಗಿದೆ ಆಕ್ಸೆಸ್ ಆಗಿ ಮೇನ್ ರೋಡ್.
Facilities ಚೆನ್ನಾಗಿದೆ and you will be having good experience ಅಂತ ನನ್ನ ಅನಿಸಿಕೆ. ದಯವಿಟ್ಟು ಬನ್ನಿ, ಸಪೋರ್ಟ್ ಮಾಡಿ ಅಂಡ್ ನಿಮ್ಗೂ ಒಂದು ಸರ್ವ್ ಮಾಡೋ ಚಾನ್ಸ್ ಕೊಡಿ. ನಾವು ನಿಮಗೆ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡೋದು ನಮಗೆ ಕಾನ್ಫಿಡೆನ್ಸ್ ಇದೆ. ಸೊ ವಿಶ್ ಮಾಡಿ. Thank you so much.
ತಮ್ಮ ಪರಿಚಯ ಮಾಡಿ.
ನಾನು ಡಾಕ್ಟರ್ ನಿಖಿಲ್ ಪರಮೇಶ್ ಅಂತ, consultant orthopedic surgeon and fellowship in replacement arthroscopy and providing orthopedic services under one roof.
Thank
So ನಮಸ್ಕಾರ ಎಲ್ಲರಿಗೂ. ವಿನಾಯಕ ಆರ್ಥೋ ಅಂಡ್ ಡಯಾಬಿಟಿಸ್ ಕೇರ್ ಸೆಂಟರ್ಗೆ ಸುಸ್ವಾಗತ. ಫೆಸಿಲಿಟೀಸ್ ಹೇಳ್ದಂಗೆ ನಮ್ಮ ಡಾಕ್ಟರ್ ನಯನಾ ಅವರು ಫಿಸಿಷಿಯನ್ ಡಯಾಬಿಟಾಲಜಿಸ್ಟ್, ಅದ್ರ ಜೊತೆಗೆ ನಾನು ಇದ್ದೀನಿ ಆರ್ಥೋಪೆಡಿಕ್ ಸರ್ಜನ್. ಸೊ ಫೆಲೋಶಿಪ್ ಮಾಡಿದ್ದೀನಿ arthroscopy and even arthroplasty, that is joint ರಿಪ್ಲೇಸ್ಮೆಂಟ್ಗೆ. So ಏನಾಗುತ್ತೆ ಅಂತಂದ್ರೆ ನಾವು we are doing a combined center ತರ. ಏನಾಗುತ್ತೆ, everything is under one roof as of now. X-ray system ಇದೆ, we have advanced DR system. So ಪೇಷಂಟ್ಗೆ ಜಾಸ್ತಿ ವೆಯ್ಟ್ ಮಾಡೋ ಅವಶ್ಯಕತೆ ಬರಲ್ಲ ಎಕ್ಸ್ರೇಗೆ. So even the quality of X-rays is much better. We have a physiotherapy associated, physiotherapy ಜೊತೆಗಿರುತ್ತೆ. ಆಮೇಲೆ ನಿಮಗೆ ಆಲ್ ಆರ್ಥೋಪೆಡಿಕ್ ರಿಲೇಟೆಡ್, ಅಂದ್ರೆ ಮೂಳೆ ರಿಲೇಟೆಡ್ ಪ್ರಾಬ್ಲಮ್ಸ್, ಕೀಲು ಜಾಯಿಂಟ್ ಪ್ರಾಬ್ಲಮ್ಸ್ ಎಲ್ಲಾನು ಒಂದ್ ಕಡೆ ಸಿಗುತ್ತೆ ಸೊಲ್ಯೂಷನ್. ಕನ್ವೀನಿಯಂಟ್ ಆಗಿದೆ, ಆಕ್ಸೆಸ್ ಆಗಿ ಮೇನ್ ರೋಡ್. ಫೆಸಿಲಿಟೀಸು ಚೆನ್ನಾಗಿದೆ and you will be having good experience ಅಂತ ನನ್ನ ಅನಿಸಿಕೆ. ದಯವಿಟ್ಟು ಬನ್ನಿ, ಸಪೋರ್ಟ್ ಮಾಡಿ ಅಂಡ್ ನಿಮ್ಗೂ ಒಂದು ಸರ್ವ್ ಮಾಡೋ ಚಾನ್ಸ್ ಕೊಡಿ. ನಾವು ನಿಮಗೆ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡೋದು ನಮಗೆ ಕಾನ್ಫಿಡೆನ್ಸ್ ಇದೆ. ಸೊ ವಿಶ್ ಮಾಡಿ. Thank you so much.
ತಮ್ಮ ಪರಿಚಯ ಮಾಡಿ.
ನಾನು ಡಾಕ್ಟರ್ ನಿಖಿಲ್ ಪರಮೇಶ್ ಅಂತ, consultant orthopedic surgeon and fellowship in replacement arthroscopy and providing orthopedic services under one roof.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಡಾಕ್ಟರ್ ನಯನಾ ಹೆಚ್ ಕೆ. ನನ್ನ ಕ್ವಾಲಿಫಿಕೇಶನ್ ಬಂದು MBBS, MD general medicine, fellowship in diabetes. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಶ್ರೀ ವಿನಾಯಕ Diabetes and Ortho Care Center ಅಂತ ಇಟ್ಟಮಡು ಮೈನ್ ರೋಡ್, AGS layout ಅಲ್ಲಿ ಓಪನ್ ಮಾಡಿದೀವಿ. 3 ಮಂತ್ಸ್ ಮುಂಚೆನೆ ಮಾಡಿದೀವಿ, ಆದ್ರೆ ಇವತ್ತಿಂದ ಕಂಪ್ಲೀಟ್ ಸೆಟಪ್ ಆಗಿದೆ. ಸೊ ಇನಾಗ್ರೇಷನ್ ಇವತ್ತ ನೆರವೇರಿಸಿದೀವಿ. ಸೊ ನಮ್ ಕ್ಲಿನಿಕ್ ಅಲ್ಲಿ ಏನೇನ್ ಫೆಸಿಲಿಟೀಸ್ ಇದೆ ಅಂದ್ರೆ ಎಲ್ಲಾ general conditions, health conditions, specific ಆಗಿ ಡಯಾಬಿಟಿಸ್, ಹೈಪರ್ ಟೆನ್ಷನ್, ಥೈರಾಯ್ಡ್, ಮತ್ತೆ ಇವಾಗ women related health issues, adult vaccination. ಅದ ನನ್ನ ಫಿಸಿಷಿಯನ್ ಪಾರ್ಟ್. ನನ್ನ ಹಸ್ಬೆಂಡ್ ಆರ್ಥೋಪೆಡಿಕ್ಸ್ ರಿಲೇಟೆಡ್ ಸಂಬಂಧಕ್ಕೂ ಇಲ್ಲಿ ನಿಮ್ಗೆ ಟ್ರೀಟ್ಮೆಂಟ್ ಸಿಗುತ್ತೆ. ಇದು ನಮ್ ಡೇ ಕೇರ್ ಫೆಸಿಲಿಟಿ ಆಗಿರೋದ್ರಿಂದ 8 ಅವರ್ಸ್ ತನಕ ಇಲ್ಲಿ ಅಡ್ಮಿಷನ್ ಮಾಡ್ಕೋತೀವಿ. ಓವರ್ ನೈಟ್ ಸ್ಟೇ ಇಲ್ಲ. 8 ಅವರ್ಸ್ ತನಕ ಇಲ್ಲಿ ಅಡ್ಮಿಷನ್ ಫೆಸಿಲಿಟಿ ಇದೆ. ಅದಲ್ಲದೆ ಬೇರೆ ಏನೇನ್ ಫೆಸಿಲಿಟಿ ಇದೆ ಅಂದ್ರೆ ಎಕ್ಸ್ರೇ ಇದೆ, ಮತ್ತೆ 2D eco ಇದೆ, ECG ಇದೆ, ಬ್ಲಡ್ ಟೆಸ್ಟ್ ಇದೆ. ಸೊ ಎಲ್ಲಾನು ಒಂದೇ ಕಡೆ ಪೇಷಂಟ್ಸ್ ಕೊಡ್ಬೇಕು, ಬೇರೆ ಬೇರೆ ಕಡೆ ಹೋಗ್ಬಾರ್ದು, ಪೇಷಂಟ್ಸ್ ನ ಕಳಿಸ್ಬಾರ್ದು ಅನ್ನೋದೇ ನಮ್ಮ ಉದ್ದೇಶ. ಸೊ ಹಂಗಾಗಿ ನಾವು ಈ ಹೊಸ ಸೆಂಟರ್ ನ ಸ್ಟಾರ್ಟ್ ಮಾಡಿದೀವಿ. ದಯವಿಟ್ಟು ಎಲ್ಲರೂ ಬಂದು ವಿಸಿಟ್ ಮಾಡಿ, ನಾವು ಬೆಳೆಯೋದಕ್ಕೆ ಸಹಾಯ ಮಾಡ್ಬೇಕು. Thank you.
ಕಾರ್ಯಕ್ರಮನ ಯಾರು
ಈ ಕಾರ್ಯಕ್ರಮನ ಐದ್ ಜನರಿಂದ ಮಾಡಿಸ್ತಿದೀವಿ. So DK. Shivakumar sir, Ashok sir, ಮತ್ತೆ ರವಿ ಸುಬ್ರಹ್ಮಣ್ಯ ಸರ್, ಭಗವಾನ್ ಸರ್, ಅವ್ರ RGHS vice chancellor, so Cheluvaraya Swamy ಅವರು. ಸೊ ಇವರೆಲ್ಲರೂ ನಮ್ ಕ್ಲಿನಿಕ್ ಉದ್ಘಾಟನೆ ಸಮಾರಂಭನ ನೆರವೇರಿಸ್ಕೊಟ್ಟಿದ್ದಾರೆ.